ಭಗವದ್ಗೀತೆಗೆ ಯಾರೂ ಕೂಡ ಮಡಿತನ ಇದಕ್ಕಿಲ್ಲ. ಭಗವದ್ಗೀತೆ ಅಂತಿದ್ದಂಗೆನೆ ಎಲ್ಲರೂ ಇದ್ರಲ್ಲಿ ಬಂದು ಸೇರ್ಕೋಬೇಕು. ರಾಮ, ಕೃಷ್ಣ ಇದ್ರಲ್ಲಿ ಈಗ ವಿರೋಧ ವ್ಯಕ್ತಪಡಿಸ್ತಾ ಇರೋರ ಬಗ್ಗೆ ನಾನು ಹೇಳೋದು ಇಷ್ಟೇನೆ. ಆ ಭಗವದ್ಗೀತೆಯನ್ನು ಒಂದ್ಸರಿ ಪೂರ್ಣ ಒಂದ್ಸರಿ ಓದ್ಬಿಟ್ರೆ ತುಂಬ ಸ್ಪಷ್ಟವಾಗಿ ಯಾರು ಬಂದು ಅವ್ರಿಗೆ ಉತ್ತರನೇ ಕೊಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಶ್ರೀಕೃಷ್ಣ ಪರಮಾತ್ಮ ಆ ಯುದ್ಧದ ಸಂದರ್ಭದಲ್ಲಿ ಅರ್ಜುನ ತನ್ನ ಬಾಣವನ್ನೇ ಕೆಳಬಿಟ್ಟು ನಾನು ನಮ್ಮ ಸಂಬಂಧಿಕರ ವಿರುದ್ಧ ನಾನು ಹೋರಾಟ ಮಾಡೋಕ್ಕೆ ನಾನು ತಯಾರಿಲ್ಲ ಅನ್ನೋಂಥ ಸಂದರ್ಭದಲ್ಲಿ ಈ ಭಗವದ್ಗೀತೆಯನ್ನು ಘೋಷಣೆ ಮಾಡಿತ್ತು. ಹಾಗಾಗಿ ಭಗವದ್ಗೀತೆ ಬಗ್ಗೆ ಯಾರಿಗಾರು ಹೇಳ್ಕೊಡ್ಬೇಕು, ಅವ್ರನ್ನೂ ಜೊತೆ ಸೇರಿಸ್ಕೋಬೇಕು. ನಾನು ನೋಡಿದೆ, ನೀವು ಹೇಳ್ದಂಗೆ ಕುವೆಂಪು ವಿಶ್ವವಿದ್ಯಾಲಯದ ಭಾಳ ದೊಡ್ಡ ಕಾರ್ಯಕ್ರಮ ಮಾಡಿದ್ರು, ತುಂಬ ಚೆನ್ನಾಗೇ ಮಾಡಿದ್ರು. You are Ananthamurthy ಅವ್ರ ಮಗ ಇವತ್ತಲ್ಲಿ ವೈಸ್ ಚಾನ್ಸಲರ್ ಆಗಿದ್ದಾರೆ, ಶರತ್ ಅವರು. ಅವರ ಅಧ್ಯಕ್ಷತೆ ಅಲ್ಲಿ ಅವ್ರ ನೇತೃತ್ವದಲ್ಲಿ ನಡೆದಂಥ ಕಾರ್ಯಕ್ರಮ. ಇಲ್ಲಿ ಕೆಲವು ದಲಿತ ಸಂಘರ್ಷ ಸಮಿತಿಯ ಪ್ರಮುಖರುಗಳೆಲ್ಲ ಹೋಗಿ ವಿರೋಧ ಮಾಡಿದ್ದು ನಿಮ್ಮ ಪತ್ರಿಕೆಗಳಲ್ಲಿ ನಾನು ನೋಡಿದೆ. ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ಇದನ್ನ ವಿರೋಧ ಮಾಡೋಂಥ ಮಿತ್ರರಿಗೂ ನಾನು ಪ್ರಾರ್ಥನೆ ಮಾಡ್ತೇನೆ. ಎಲ್ಲರೂ ಕೂಡ ಇದು ಒಂದ್ಸರಿ ಓದಿದ್ರೆ ಆ ಭಗವದ್ಗೀತೆ ಮಹತ್ವ, ನಮ್ಮ ಸಂಸ್ಕೃತಿಯ ಮಹತ್ವ, ಆ ಗ್ರಂಥದ ಮಹತ್ವ ಅರ್ಥ ಆಗುತ್ತೆ. ಅಭಿವೃದ್ಧಿಯ ಹೊರತಾಗಿ ಅಂತಂದ್ರೆ ಎಲ್ಲೈತೆ ಅಭಿವೃದ್ಧಿ? ಅಭಿವೃದ್ಧಿ ಪ್ರಶ್ನೆನೇ ಇಲ್ಲ. ಯಾವ MLAಗಳು ಕೂಡ ಮಂತ್ರಿಗಳಿಗೋ, ಮುಖ್ಯಮಂತ್ರಿಗಳಿಗೋ, ಉಪಮುಖ್ಯಮಂತ್ರಿಗಳಿಗೋ ಹೋಗಿ ನನ್ನ ಕ್ಷೇತ್ರಕ್ಕೆ ಒಂದು ಜಲ್ಲಿ ಕಾಳು ಕೊಡಪ್ಪ ಒಂದು ಕೇಳೋದಂಥ ಧೈರ್ಯನೂ ಅವರಿಗೆಲ್ಲ, ಆಸಕ್ತಿನೂ ಇಲ್ಲ. ಎಲ್ಲರೂ ಕೂಡ ಇವತ್ತು ಅಧಿಕಾರಕ್ಕೋಸ್ಕರ ನುಗ್ಗಾಡ್ತಾ ಇದ್ದಾರೆ. ನಾನು ಅದಕ್ಕೋಸ್ಕರ ಹೇಳಿದೆ, ಈ ಸರ್ಕಾರ ಆದಷ್ಟು ಬೇಗ ಬಿದ್ದು ಹೋಗತ್ತೆ. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಇರ್ತಾರೋ, ಮುಖ್ಯಮಂತ್ರಿಗಳಾಗಿ ಮಾನ್ಯ DK Shivakumar ಇರ್ತಾರೋ, ಇದು ಪ್ರಶ್ನೆ ಅಲ್ಲ. ಇವತ್ತು ಇಡೀ ದೇಶದ ಭೂಪಟ ತೆಗೆದ್ರೆ ಕರ್ನಾಟಕ, ತೆಲಂಗಾಣ ಎರಡು ರಾಜ್ಯದಲ್ಲಿ ಮಾತ್ರ ಕಾಂಗ್ರೆಸ್ ಉಳಿದಿದೆ. ಮಹಾತ್ಮ ಗಾಂಧಿಯವ್ರ ಕನಸಿತ್ತಲ್ಲ, ಅಪ್ಪ ಈ ಕಾಂಗ್ರೆಸ್ಸನ್ನ ಮುಚ್ಚಿಬಿಡಿ, ಇದು ಬಿಟ್ಬಿಡಿ ಅಂತ ಅವತ್ತೇ ಹೇಳಿದ್ರು, ಇಂಥ ಪರಿಸ್ಥಿತಿ ಬರುತ್ತೆ ಅಂತ. ಈಗ ಪಶ್ಚಿಮ ಬಂಗಾಳದ್ದು ನಾಳೆ ಚುನಾವಣೆ ಆಗುತ್ತೆ, ಮೊನ್ನೆ ಬಿಹಾರದ್ದಾಯ್ತು. ಬಿಹಾರ ಚುನಾವಣೆ ಫಲಿತಾಂಶ ನೋಡಿದ ತಕ್ಷಣ ಅವ್ರು ಏನೇನು ಟೀಕೆಗಳು ಮಾಡಬೇಕು ಅಂತ ಅನ್ಕೊಂಡಿದ್ರು, ಕಳ್ಳು ಮತದಾನ ಅದು ಇದು ಅಂತ ಎಲ್ಲ ಮುಚ್ಚೋಯ್ತು. ಕಾಂಗ್ರೆಸ್ ಯಾವ ಸ್ಥಿತಿ ಬಂತು? ಸಿಂಗಲ್ ಡಿಜಿಟ್ ಬಂತು. 125 ವರ್ಷದ ಕಾಂಗ್ರೆಸ್ ಪಕ್ಷ ಸಿಂಗಲ್ ಡಿಜಿಟ್ ಅಂದರೆ ಜನ ಈ ಕಾಂಗ್ರೆಸ್ಸನ್ನು ಈಗಾಗಲೇ ತಿರಸ್ಕಾರ ಮಾಡ ಆಗೋಗಿದೆ ಎಲ್ಲ ಕಡೆನೂ. ಇನ್ನು ಇವರಿಬ್ಬರು ಬಡದಾಡ್ತಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವೇ ಇರೋದಿಲ್ಲ, ಈ ಸರ್ಕಾರವೂ ಮುಗಿದೋಗುತ್ತೆ. ಇನ್ನು ಇಡೀ ದೇಶದಲ್ಲಿ ಸದ್ಯಕ್ಕೆ ತೆಲಂಗಾಣ ಒಂದು ಉಳಿಯುತ್ತೆ, ಅದೇನಾಗುತ್ತೆ ನೋಡಬೇಕು.
ಕಾಂಗ್ರೆಸ್ ಪಕ್ಷ ವಿಸರ್ಜನೆ ಮಾಡಬೇಕು ಅಂತೇನು ಮಹಾತ್ಮ ಗಾಂಧೀಜಿಯವರು ಅಂದು ಹೇಳಿದ್ರು, ಇವತ್ತು ಸಿದ್ದರಾಮಯ್ಯ ಮತ್ತು DK Shivakumar ಸೇರಿ ಅದನ್ನು ವಿಸರ್ಜನೆ ಮಾಡೋಂಥ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ವಿಸರ್ಜನೆ ಆಗತ್ತೆ, ಇದರಲ್ಲಿ ಅವಮಾನನೂ ಇಲ್ಲ. ಹಿಂದೂ ವಿಚಾರ ಅಂತಿದ್ದಂಗೆನೆ ಟೀಕೆ ಮಾಡಬೇಕಾದ ನಮ್ಮ ಹಕ್ಕು ಅಂತ ಆ ಕೆಲವರು ಅನ್ಕೊಂಡ್ಬಿಟ್ಟಿದ್ದಾರೆ. ಇದು ತಪ್ಪು. ಚರ್ಚೆಗೆ ಬಂದು ಕೂತು ಚರ್ಚೆ ಮಾಡಿದಾಗ ಏನಾಗುತ್ತೆ, ಯಾವುದು ಸರಿ ಇದೆ ಯಾವುದು ತಪ್ಪಿದೆ ಅಂತ ಗೊತ್ತಾಗುತ್ತೆ. ಹಿಂದೂ ಸಿದ್ಧಾಂತ ಅಂದ ತಕ್ಷಣ ಇದ್ದಕ್ಕಿದ್ದಂಗೆನೆ ಮನು ನೆನಪಾಗ್ಬಿಡುತ್ತೆ ಅವರಿಗೆ. ಇದು ಒಳ್ಳೆ ವ್ಯವಸ್ಥೆ ಅಲ್ಲ. ಇದು ಭಾರತೀಯ ಸಂಸ್ಕೃತಿನ ಹಿಂದೂ ವಿಚಾರದಲ್ಲಿ ಇಡೀ ವಿಶ್ವಕ್ಕೇನೆ ಬೆಳಕು ಚೆಲ್ಲದಂಥ ದೇಶ ಭಾರತ. ಆದರೆ ಏನು ಸಣ್ಣ ಸಣ್ಣದಾಗತ್ತೆ ಬರ್ತಿದ್ದು ಹಿಂದೂ ವಿಚಾರ ಅಂದ ತಕ್ಷಣ ಇದನ್ನು ಟೀಕೆ ಮಾಡಬೇಕು ಅಂತ ಕೆಲವು ವ್ಯಕ್ತಿಗಳು, ಕೆಲವು ಸಂಸ್ಥೆಗಳು ತೀರ್ಮಾನ ಮಾಡಿರೋದೇ ಇದೊಂದು ದೊಡ್ಡ ತಪ್ಪು. ತಿದ್ಕೋಬೇಕು, ಅವರು ಕೂಡ ತಿದ್ಕೋಬೇಕು.